ಕರುನಾಡು ಕಲ್ಪವೃಕ್ಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ತೆಂಗು ಅಭಿವೃದ್ಧಿ ಮಂಡಳಿಯ ವಿವಿಧ ಯೋಜನೆಗಳು ಹಾಗೂ ಧ್ಯೇಯೋದ್ದೇಶಗಳ ಕುರಿತು ಭಾರತ ಸರ್ಕಾರದ ತೆಂಗು ಅಭಿವೃದ್ಧಿ ಮಂಡಳಿಯ ಮುಖ್ಯ ತೆಂಗು ಅಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಬಿ ಹನುಮಂತೇಗೌಡ ಅವರೊಂದಿಗೆ ಸಂದರ್ಶನ. ಕೇಳಿ ಕಾರ್ಯಕ್ರಮ ಕರುನಾಡು ಕಲ್ಪವೃಕ್ಷ.
ನಮಸ್ಕಾರ ಹನುಮಂತೇಗೌಡ ಅವರಿಗೆ.
ನಮಸ್ಕಾರ.
ಈ ಸಾಲಿನ ಕರುನಾಡು ಕಲ್ಪವೃಕ್ಷ ಸರಣಿ ಕಾರ್ಯಕ್ರಮದ ಮೊದಲನೇ ಕಂತಿನ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿದ್ದೀರಾ. ತಮಗೆ ನಮ್ಮ ನಿಲಯದ ಪರವಾಗಿ ಹಾಗೂ ನಮ್ಮ ಎಲ್ಲ ಕೇಳುಗರ ಪರವಾಗಿ ಆದರದ ಸ್ವಾಗತ. ಮೊದಲನೇದಾಗಿ ನಾವು ಮಾತಾಡೋದಾದರೆ ನಮ್ಮ ದೇಶದ ಹಾಗೂ ನಮ್ಮ ರಾಜ್ಯದ ತೆಂಗು ಬೆಳೆಯ ಒಂದು ಸ್ಥಿತಿಗತಿ ಹೇಗಿದೆ ಅಂತೀರಾ ತಾವು?
ದೇಶದ ಒಂದು ಏರಿಯಾವನ್ನು ತೆಗೆದುಕೊಳ್ಳೋದಾದರೆ ಸುಮಾರು 22 ಲಕ್ಷಕ್ಕಿಂತ ಹೆಚ್ಚು ಹೆಕ್ಟೇರ್ ಪ್ರದೇಶ ತೆಂಗಿನಿದೆ. 90%ಕ್ಕಿಂತ ಹೆಚ್ಚು ನಮ್ಮ ದಕ್ಷಿಣ ಭಾರತ ರಾಜ್ಯಗಳಲ್ಲಿ ನಾವು ಈ ಒಂದು ತೆಂಗನ್ನು ಬೆಳೀತಾ ಇದ್ದೀವಿ. ನಾವು ಕರ್ನಾಟಕಕ್ಕೆ ಬರೋದಾದರೆ ಕಳೆದ ಒಂದು 10 ವರ್ಷದ ಒಂದು ಅಂಶಗಳನ್ನ ತೆಗೆದುಕೊಳ್ಳೋದಾದರೆ ಕಳೆದ 2 ವರ್ಷದ ಹಿಂದೆ ಸುಮಾರು 5.76 ಲಕ್ಷ ಹೆಕ್ಟೇರ್ ಇದ್ದಂಥ ಒಂದು ತೆಂಗು ಈ ಸಾರಿ 7.04 ಲಕ್ಷ ಹೆಕ್ಟೇರ್ಗೆ ಜಾಸ್ತಿ ಆಗಿದೆ.
ಅದೇ ರೀತಿ ಉತ್ಪಾದನೆಯಲ್ಲಿ ನಾವು ನೋಡೋದಾದರೆ ಯಾವ ಥರ ಒಂದು ಅಭಿವೃದ್ಧಿಯನ್ನು ನಾವು ಸಾಧಿಸಿದ್ದೀವಿ ಗೌಡ್ರೆ?
ಸುಮಾರು 22 ಮಿಲಿಯನ್ ನಟ್ಸ್ಗಳನ್ನ ನಾವು ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ ದೇಶದಲ್ಲಿ. ಹಾಗೆ ನಾವು ಪ್ರೊಡಕ್ಟಿವಿಟಿಗೆ ಸಂಬಂಧಪಟ್ಟಕ್ಕೆ ಸುಮಾರು 9,000ಕ್ಕಿಂತ ಹೆಚ್ಚು ನಾವು ಈ ಒಂದು ಪ್ರತಿ ಹೆಕ್ಟೇರ್ಗೆ ಕಾಯಿಗಳನ್ನ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ನಾವು ಪ್ರಪಂಚದ ಒಂದು ಇದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಭಾರತ ಬಹಳ ಉತ್ಕೃಷ್ಟ ಸ್ಥಾನದಲ್ಲಿದೆ. ಅದರಲ್ಲೂ ಕೂಡ ಏರಿಯಾ ವೈಸು ವಿಸ್ತೀರ್ಣದಲ್ಲಿ 3ನೇ ಸ್ಥಾನ ಹೊಂದಿದ್ರು ಕೂಡ ನಾವು ಈ ಒಂದು ಪ್ರಪಂಚದಲ್ಲೇ ಮೊದಲನೇ ಸ್ಥಾನದಲ್ಲಿ ಉತ್ಪಾದನೆಯನ್ನು ಹೊಂದಿದ್ದೀವಿ.
ಹೆಚ್ಚು ಉತ್ಪಾದನೆಯನ್ನು ಮಾಡ್ತಾ ಇದ್ದೀವಿ.
ಹಾಗೆ ಉತ್ಪಾದಕ ಕೂಡ ಪ್ರಪಂಚದಲ್ಲಿ ನಾವು ಮುಖ್ಯವಾಗಿ ಮೊದಲನೇ ಸ್ಥಾನದಲ್ಲಿ ಇದ್ದೀವಿ.
ಈ ಗುಣಮಟ್ಟದ ಬಗ್ಗೆ ತಾವು ಮಾತಾಡೋದಾದ್ರೆ ಹೇಗಿದೆ ನಮ್ಮ ಭಾರತದ ಒಂದು ತೆಂಗಿನ ಒಂದು ಗುಣಮಟ್ಟ?
ನಾವು ಬೇರೆ ಯಾವುದೇ ದೇಶಗಳಿಗೆ ಕಂಪೇರ್ ಮಾಡಿದ್ರೆ, ಹೋಲಿಕೆ ಮಾಡೋದಾದರೆ ನಮ್ಮ ದೇಶದ ತೆಂಗು ಬಹಳ ಉತ್ಕೃಷ್ಟ. ಇದರಲ್ಲಿ ಎಣ್ಣೆ ಇರ್ಬೋದು, ತೆಂಗಿನ ಪುಡಿ ಅದರ ಒಂದು ಗುಣಮಟ್ಟ ಇರ್ಬೋದು, ಯಾವುದೇ ಪದಾರ್ಥ ಇರ್ಬೋದು. ಸುಮಾರು 40ರಿಂದ 50 ಪದಾರ್ಥಗಳನ್ನ ನಾವು ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ ತೆಂಗಿನಲ್ಲಿ. ವಿಶೇಷ ಮಾರುಕಟ್ಟೆ ಇರೋದು ಅಂತಂತಂದರೆ ಈ ಮಿಡ್ಲ್ ಈಸ್ಟು ದುಬೈ ಇದೇನಿದೆ ಅಲ್ಲಿ ಜಾಸ್ತಿ ನಮ್ಮದು ಬೇಡಿಕೆ ಜಾಸ್ತಿ ಇದೆ. ಈಗ ಯುರೋಪ್ ಮತ್ತು ಅಮೆರಿಕ ಕೂಡ ನಾವು ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಗುಣಮಟ್ಟದ ನಾವು ನಂಬರ್ 1 ಅಂತ ಕೂಡ ನಾವು ಹೇಳ್ಕೋಬೋದು.
ಹನುಮಂತ ಗೌಡ್ರೆ, ನಮ್ಮ ರಾಜ್ಯದಲ್ಲಿ ಈ ತೆಂಗನ್ನು ಅಭಿವೃದ್ಧಿಪಡಿಸಲು ನಿಮ್ಮ ಒಂದು ತೆಂಗು ಅಭಿವೃದ್ಧಿ ಮಂಡಳಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಅಂತ ತಿಳಿಸ್ತೀರಾ?
ನಮ್ಮಲ್ಲಿ 2 ಆಫೀಸ್ಗಳಿದ್ದಾವೆ. ಒಂದು ನಮ್ಮ ಹುಳಿಮಾವಿನಲ್ಲಿರುವಂಥ ಒಂದು ಪ್ರಾದೇಶಿಕ ಕಚೇರಿ, ಮತ್ತು ಹಾಗೆ ನಮ್ಮ ಮಂಡ್ಯದ ಪಕ್ಕ ಲೋಕಸರಾ ಫಾರ್ಮ್ನಲ್ಲಿ ಒಂದು ಪ್ರಾತ್ಯಕ್ಷಿಕ ಮತ್ತು ಸಸಿ ಉತ್ಪಾದನಾ ಕೇಂದ್ರ ಅಂತ ಒಂದಿದೆ.
ಮಂಡಳಿ.
ಈ 2 ಕೇಂದ್ರಗಳು ಮುಖ್ಯವಾಗಿ ನಮ್ಮ ತೆಂಗು ಅಭಿವೃದ್ಧಿ ಮಂಡಳಿ ಅಡಿನಲ್ಲಿ ಕೆಲಸ ಮಾಡಿಕೊಂಡು ಈ ತೆಂಗು ಬೆಳೆಯ ವಿಶೇಷವಾಗಿ ಪ್ರಾಧಾನ್ಯತೆ ನೀಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ನಾವು ರಾಜ್ಯದಲ್ಲಿ ತೋಟಗಾರಿಕೆ ಇಲಾಖೆ ಜೊತೆಗೂಡಿ ಹಲವಾರು ಕಾರ್ಯಕ್ರಮಗಳನ್ನ ನಾವೀಗ ಆಲ್ರೆಡಿ ಹಮ್ಮಿಕೊಂಡಿದ್ದೀವಿ. ಸಸಿ ಉತ್ಪಾದನೆಯಿಂದ ಹಿಡಿದು ಅಪ್ ಟು ರಫ್ತು ಆಧಾರಿತ ತನಕ ಕೂಡ ಹಲವಾರು ಯೋಜನೆಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಈ ತೆಂಗಿನ ಬೆಳೆಯಲ್ಲಿ ಮುಖ್ಯವಾಗಿ ಈ ತೆಂಗಿನ ಸಸಿ ಅನ್ನೋದೇನಿದೆ, ಇದು ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಈ ನಿಟ್ಟಿನಲ್ಲಿ ತೆಂಗು ಸಸಿಯ ಒಂದು ಅಭಿವೃದ್ಧಿ ಹೇಗೆ ಮಾಡ್ತಾ ಇದ್ದೀರಾ ಮತ್ತು ರೈತರಿಗೆ ಯಾವ ಥರ ನೀವು ಸರಬರಾಜು ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ತಿಳಿಸೋದಾದರೆ.
ಉತ್ಕೃಷ್ಟ ಸಸಿಗಳನ್ನ ನೀಡಬೇಕು ಅಂತ ಅನ್ನುವಂಥ ಒಂದು ಧ್ಯೇಯೋದ್ದೇಶದಿಂದ ನಮ್ಮ ಏನು ಲೋಕಸಭದಲ್ಲಿರುವಂಥ ನಮ್ಮ DSP farm ಭಾಳ ಕಾರ್ಯನಿರ್ವಹಿಸ್ತಾ ಇದೆ. ಈಗ ಆಲ್ರೆಡಿ ನಮ್ಮಲ್ಲಿ ತುಂಬ ಸ್ಟಾಕು ಕೂಡ ಇದೆ.
ಸರ್, ಈಗ ಮುಂಗಾರು ಬಂದ ತಕ್ಷಣವೇ ಕೆಲವೊಂದು ಮೋಸಪೂರಿತ ವ್ಯಕ್ತಿಗಳು ಟ್ರ್ಯಾಕ್ಟ್ರಲ್ಲೋ ಅಥವಾ ಟೆಂಪೋದಲ್ಲೋ ತುಂಬ್ಕೊಂಡು ಬಂದು ನಮ್ಮ ಸಸಿ ತಗೊಳ್ಳಿ, ಇದು ಹೆಚ್ಚಿನ ಇಳುವರಿ ಕೊಡುತ್ತೆ, ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಹಾಗೆ ಹೀಗೆ ಅಂದ್ಕೊಂಡು ರೈತರಿಗೆ ಮಾರ್ಬಿಟ್ಟು ಹೋಗ್ಬಿಡ್ತಾರೆ.
ಹೌದು ಹೌದು
ಆ ಥರ ತುಂಬ ರೈತರು ಮೋಸ ಹೋಗಿರೋದು ಕೂಡ ನಾವು ನೋಡ್ತಾವೆ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು, ತುಂಬ ಮುಖ್ಯವಾದಂಥ ಪ್ರಶ್ನೆಯನ್ನು ಕೇಳಿದ್ದೀವಿ.
ಹ್ಞೂ ಹ್ಞೂ
ನಾವು ಅಖಿಲ ಭಾರತ ಮಟ್ಟದಲ್ಲಿ ನರ್ಸರಿಯನ್ನು ಅಕ್ರಿಡೇಷನ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಈಗ ಆಲ್ರೆಡಿ ನಮ್ಮ ರಾಷ್ಟ್ರೀಯ ತೋಟಗಾರಿಕಾ ಮಂಡಳಿ ವತಿಯಿಂದ ನಾವು ಈಗ ಆಲ್ರೆಡಿ ಸ್ಕೀಮ್ನ ಒಂದು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಈಗ ಆಲ್ಮೋಸ್ಟ್ ಇನ್ನೊಂದು 3-4 ತಿಂಗಳಿಗೆ ಅದು ಬರೋ ಸಾಧ್ಯತೆಗಳು ಇದೆ.
ಹ್ಞೂ ಹ್ಞೂ
ಅಕ್ರಿಡೇಷನ್ ಇಲ್ಲದಂಥ ಯಾವುದೇ ನರ್ಸರಿನಲ್ಲಿ ನೀವು ಸಸಿಯನ್ನು ತಗೋಬೇಡಿ. ನಮ್ಮ ಲೋಕಸಭಾ ಫಾರ್ಮ್ ಇದೆ, ಅದ್ರ ಜೊತೆಗೆ ಪ್ರತಿ ಜಿಲ್ಲೆಯಲ್ಲಿ ತೋಟಗಾರಿಕಾ ಇಲಾಖೆ ಅಡಿನಲ್ಲಿ ನಾವು ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ ಉತ್ಕೃಷ್ಟ ಸಸಿಗಳನ್ನ ಉತ್ಪಾದನೆ ಮಾಡಲು.
ಹ್ಞೂ ಹ್ಞೂ
ದಯಮಾಡಿ ರೈತ ಬಾಂಧವರು ಆಯಾಯ ಜಿಲ್ಲೆಗಳಲ್ಲಿ ಬರುವಂಥ ತೋಟಗಾರಿಕಾ ಇಲಾಖೆ ನರ್ಸರಿಗಳನ್ನ ಹೋಗಿ ಏನೋ ಸಸಿಯನ್ನು ತಗೋಬೇಕು. ಲೋಕಸಭಾ ಫಾರ್ಮ್ನಲ್ಲಿ ಎತ್ತರ ತಳಿಗೆ ಕೇವಲ 80 ರೂಪಾಯಿಗೆ ನಾವು ಮಾರ್ತಾಯಿದ್ದೀವಿ.
ಹ್ಞೂ
ಸೊ ಹಾಗಾಗಿ ರೈತ ಬಾಂಧವರು ಇದರ ಉಪಯೋಗವನ್ನು ಪಡ್ಕೋಬೋದು.
ಗೌಡ್ರೆ, ತೆಂಗಿನ ಸಸಿಗಳನ್ನು ರೈತರು ಸಹ ಅಭಿವೃದ್ಧಿಪಡಿಸಿ ಇತರ ರೈತರಿಗೆ ಅವರು ಸರಬರಾಜು ಮಾಡಬಹುದಾ? ಇದಕ್ಕೆ ವಿಶೇಷವಾದಂಥ ಒಂದು ಯೋಜನೆಯನ್ನು ರೂಪಿಸಿದರೆ ಹೇಗೆ ಅಂತೀರಾ ತಾವು?
ಪ್ರದೇಶವಾರು ವಿಸ್ತರಣೆ ಯೋಜನೆ ಅಡಿನಲ್ಲಿ ಪ್ರತಿ ಹೆಕ್ಟೇರ್ ಪ್ರದೇಶಕ್ಕೆ ನಾವು ಹೆಚ್ಚು ಕಡಿಮೆ 6,500 ರೂಪಾಯಿನ ನಾವು ಕೊಡ್ತೀವಿ, ಇನ್ನು ಸೀಡ್ಲಿಂಗ್ಸ್ ಸಬ್ಸಿಡಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಮ್ಮಲ್ಲಿ ಎರಡು ವಿಶೇಷವಾದಂಥ ಒಂದು ಏನೋ ಯೋಜನೆಗಳು ಇದ್ದಾವೆ.
ಹ್ಞೂ
ಅದರಲ್ಲೂ ಮುಖ್ಯವಾಗಿ ತೆಂಗಿನ ಬೀಜದ ತೋಟಗಳ ಸ್ಥಾಪನೆ ಮಾಡುವಂಥ ಕೆಲವೊಂದು ರೈತರುಗಳನ್ನ ಐಡೆಂಟಿಫೈ ಮಾಡಿ ಆ ರೈತರುಗಳು ಏನೋ ಎತ್ತರವಾದಂಥ ತಳಿಗಳನ್ನ ಬೆಳೆಸೋದು, ಹಾಗೆ ಗಿಡ್ಡ ತಳಿಗಳನ್ನ ಬೆಳೆಸ್ಬೋದು, ಹಾಗೆ ಸಂಕರಣ ತಳಿಗಳನ್ನ ಬೆಳೆಸ್ಬೋದು.
ಹ್ಞೂ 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 ಹ್ಞೂ
ಉತ್ಪಾದನೆಯಾದಂಥ ಕಾಯಿಗಳು ಏನಿರ್ತವೆ ಅದನ್ನು ಮರು ಇದಕ್ಕೆ ಏನೋ ಮರು ಉತ್ಪಾದನೆ ಸಸಿಗಳು ಉತ್ಪಾದನೆಗೆ ಕೊಡಲಿಕ್ಕೆ ನಾವು ಅನುವು ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಸುಮಾರು 6 ಲಕ್ಷ ತನಕನೂ ಸಬ್ಸಿಡಿ ಇದೆ.
ಹ್ಞೂ ಹ್ಞೂ
ರೈತರು ಅದನ್ನು ಒಂದು ಉಪಯೋಗವನ್ನು ಪಡ್ಕೋಬೇಕು.
ಒಂದು ಘಟಕ ವೆಚ್ಚದಲ್ಲಿ
ಒಂದು ಘಟಕಕ್ಕೆ 6 ಲಕ್ಷ ತನಕ ಸಬ್ಸಿಡಿ ಇದೆ.
ಸಬ್ಸಿಡಿ ಇದೆ.
ಅದಲ್ಲದೆ ಸ್ಮಾಲ್ ನರ್ಸರಿ ಎಸ್ಟಾಬ್ಲಿಷ್ ಮಾಡಲಿಕ್ಕೂ ಕೂಡ 50,000, ಕನಿಷ್ಠ ಅಂತಂದರೆ 25,000 ತನಕ ಕೂಡ ನಾವು ಸಬ್ಸಿಡಿಯನ್ನು ನಾವು ಕೊಡ್ತೀವಿ.
ಅಂದರೆ ಅವ್ರಿಗೆ ಏನನ್ನ ಒಂದು ಮಾನದಂಡ ಇದೆಯಾ, ಇಂತಿಷ್ಟು ಸಸಿಗಳನ್ನೇ ಅವರು ಅಭಿವೃದ್ಧಿಪಡಿಸಬೇಕು ಅಂತ?
ಹೌದು, ಈಗ ಸುಮಾರು 6,250 ಸಸಿಗಳನ್ನ ಉತ್ಪಾದನೆ ಮಾಡುವಂಥ ಒಂದು ಘಟಕಕ್ಕೆ ನಾವು 50,000 ಕೊಡ್ತೀವಿ.
ಹ್ಞೂ
ಹಾಗೆ ನಾವು ಸುಮಾರು 25 ಸಸಿವರ ಮಾಡಿದ್ರೆ ಸುಮಾರು 2 ಲಕ್ಷ ತನಕ ಕೂಡ ಕೊಡ್ತೀವಿ.
ಹ್ಞೂ
ಅದಲ್ಲದೆ ಪ್ರಾತ್ಯಕ್ಷಿಕ ತಾಕುಗಳನ್ನು ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು LODP program ಅಂತೇಳ್ಬಿಟ್ಟು ಅದು ನಮ್ಮ ಒಂದು ಯುನಿಕ್ ಪ್ರೋಗ್ರಾಮ್, ಅದು ವಿಶೇಷವಾದಂಥ ಒಂದು ಯೋಜನೆ.
ಹ್ಞೂ ಹ್ಞೂ
ಆ ಒಂದು ಯೋಜನೆಯಲ್ಲಿ ಈ ತೆಂಗಿಗೆ ಬೇಕಾದಂಥ ಎಲ್ಲ ರೀತಿಯಾದಂಥ ಪರಿಕರಗಳು ಏನಿದ್ದಾವೆ, ಗೊಬ್ಬರ ಇರ್ಬೋದು, ಕೀಟನಾಶಕಗಳು ಇರ್ಬೋದು, ಸುಮಾರು ಒಂದು ಹೆಕ್ಟೇರ್ಗೆ 35,000 ರೂಪಾಯಿ 2 ವಾರ್ಷಿಕ ಅಂದರೆ 2 ವರ್ಷಗಳಲ್ಲಿ ನಾವು ಕೊಡ್ತೀವಿ.
ಹ್ಞೂ
ಈಗ ಹೆಚ್ಚು ಕಡಿಮೆ ನಮ್ಮ ರಾಜ್ಯದಲ್ಲಿ ಸುಮಾರು ಈ ವರ್ಷ ಸುಮಾರು 28,000 ಹೆಕ್ಟೇರ್ ಪ್ರದೇಶನ ನಾವು ಈ ಒಂದು ಯೋಜನೆಯಲ್ಲಿ ನಾವು ಅಳವಡಿಸಿದ್ದೀವಿ. ಈಗ ಆಲ್ರೆಡಿ ನಾವು ಎಲ್ಲ ಮಾಧ್ಯಮಗಳ ಮುಖಾಂತರ ನಮ್ಮ ಎಲ್ಲ ಸ್ಕೀಮ್ಗಳ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ರೈತ ಬಾಂಧವರು ಇದರ ಒಂದು ಉಪಯೋಗ ಕೂಡ ಪಡ್ಕೋಬೇಕಾಗಿದೆ.
ಈ ತೆಂಗಿನ ತೋಟಗಳಲ್ಲಿ ಪೋಷಕಾಂಶಗಳ ನಿರ್ವಹಣೆ ಬಹಳ ಮುಖ್ಯವಾದದ್ದು. ಈ ನಿಟ್ಟಿನಲ್ಲಿ ತೆಂಗು ಅಭಿವೃದ್ಧಿ ಮಂಡಳಿ ಯಾವ ಥರದ ಕಾರ್ಯಕ್ರಮಗಳನ್ನು ರೂಪಿಸಿದೆ ಅಂತೀರಾ ರೈತರಿಗಾಗಿ?
ಸಾವಯವ ಗೊಬ್ಬರ ಉತ್ಪಾದನಾ ಘಟಕಕ್ಕೋಸ್ಕರ ಸುಮಾರು ಪ್ರತಿ ಘಟಕಕ್ಕೆ ಸುಮಾರು 60,000 ಸಹಾಯಧನವನ್ನು ನಾವು ಕೊಡ್ತೀವಿ
ಹ್ಮ್. ಕೇವಲ ಒಂದು ಸಾವಯವ ಗೊಬ್ಬರವನ್ನು ಉತ್ಪತ್ತಿ ಮಾಡುವುದಕ್ಕೆ ಮಾತ್ರ.
ಮಾತ್ರ.
ಹಾಂ ಹಾಂ.
ಅದರಲ್ಲೂ ಕೂಡ ಎರೆಹುಳು ಗೊಬ್ಬರವನ್ನು ಉತ್ಪತ್ತಿ ಮಾಡಲಿಕ್ಕೆ ನಾವೊಂದು ಈ ಒಂದು ಸಹಾಯಧನವನ್ನು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹನುಮಂತ ಗೌಡ್ರೆ, ನಾವು ಸುಮಾರು ಕಡೆ 50 ವರ್ಷ, 60 ವರ್ಷ, 70 ವರ್ಷ ಹಳೆಯ ತೆಂಗಿನ ತೋಟಗಳನ್ನು ನಾವು ನೋಡಿರ್ತೀವಿ. ಈ ಒಂದು ಹಳೆಯ ತೆಂಗಿನ ತೋಟಗಳ ಪುನಶ್ಚೇತನಕ್ಕೆ ತಮ್ಮಲ್ಲಿ ಯಾವ್ಯಾವ ಥರದ ಒಂದು ಕಾರ್ಯಕ್ರಮಗಳಿದೆ ಅಂತೀರಾ ತಾವು?
ನಮ್ಮ ತೆಂಗಿನ ಸಸಿಗಳು ಏನಿದ್ದಾವೆ ಅವೆಲ್ಲ ಸುಮಾರು 50 ವರ್ಷ ದಾಟಿರುವಂಥವು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನೆಲ್ಲ ಓಲ್ಡ್ ಆ್ಯಂಡ್ ಸೆನಿಲ್ ಅಂತ ನಾವು ಹೇಳ್ತೀವಿ.
ಹ್ಮ್. ಉತ್ಪಾದಕತೆಯನ್ನು ಕಡಿಮೆ ಆಗಿರುತ್ತೆ.
ಉತ್ಪಾದಕತೆ ಕಡಿಮೆ ಆಗ್ತಾ ಇರುತ್ತೆ.
ಹ್ಮ್.
ಈಗ ಒಂದು ಗಿಡವೇನಾದ್ರು ತೆಗೆದ್ರೆ ಆ ರೈತ ಸುಮಾರು 1,000 ರೂಪಾಯಿ ಒಂದು ಗಿಡಕ್ಕೆ ಕೊಡ್ತೀವಿ.
ಹ್ಮ್. ಹ್ಮ್.
ಹಾಗೆ ನಾವು ಪುನಶ್ಚೇತನ ಕಾರ್ಯಕ್ರಮಕ್ಕೆ ಅಂತ ಹೇಳ್ಬಿಟ್ಟು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಸುಮಾರು 17,500 ರೂಪಾಯಿ ಕೊಡ್ತೀವಿ.
ಹ್ಮ್.
ಹಾಗೆ ಸಸಿಗಳಿಗೆ ತಗುಲುವಂಥ ವೆಚ್ಚ ಸುಮಾರು ನಾವು 4,000 ರೂಪಾಯಿ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ನಾವು ಕೊಡ್ತೀವಿ.
ಹ್ಮ್. ಮತ್ತು ನಮ್ಮ ತೆಂಗು ಅಭಿವೃದ್ಧಿ ಮಂಡಳಿಯ ಒಂದು ದೂರದೃಷ್ಟಿ ಏನಿದೆ ಸರ್?
ಈಗ ಯಾವುದೇ ಹೋಬಳಿ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಎಷ್ಟೇ ಪ್ರಮಾಣದ ಒಂದು ಏನೋ ತೆಂಗು ಉತ್ಪಾದನೆ ಆದರೂ ಕೂಡ ಆ ಒಂದು ತೆಂಗನ್ನು ಅಲ್ಲೇ ನಾವು ಪ್ರೋಸೆಸ್ ಮಾಡಬೇಕು, ಅಲ್ಲೇ ನಾವು ಅದರ ವ್ಯಾಲ್ಯೂ ಅಡಿಷನ್ ಮಾಡಬೇಕು.
ಹ್ಮ್. ಹ್ಮ್.
ದೂರದೃಷ್ಟಿಯಿಂದ ನಾವು ಇಟ್ಕೊಂಡು ಒಂದು ಯೋಜನೆ ಇದೆ, ಏನು TMOC ಅಂತ ಹೇಳಿ, ಟೆಕ್ನಾಲಜಿ ಮಿಷನ್ ಆನ್ coconut ಅಂತ.
ಹ್ಮ್. ಹ್ಮ್.
ರೈತರಾಗಿರ್ಬೋದು ಅಥವಾ ಎಂಟರ್ಪ್ರಿನರ್ ಆಗಿರ್ಬೋದು ಅಥವಾ ಮ್ಯಾನುಫ್ಯಾಕ್ಚರ್ ಆಗಿರ್ಬೋದು ಅಥವಾ ಇಂಡಸ್ಟ್ರೀಸ್ ಆಗಿರ್ಬೋದು, ಸುಮಾರು ಪ್ರಾಜೆಕ್ಟ್ ಕಾಸ್ಟ್ನ 25% 5 ಕೋಟಿ ತನಕನೂ ನಾವು ಇನ್ಕ್ರೀಸ್ ಮಾಡ್ತಾಯಿದ್ವಿ.
ಹ್ಮ್. ಹ್ಮ್ ಹ್ಮ್.
ರೈತ ಬಾಂಧವರು ಅಥವಾ ಬೇರೆ ಸ್ಟೇಕ್ ಹೋಲ್ಡರ್ಸ್ ಅಂತ ನಾವೇನು ಹೇಳ್ತೀವಿ ಅವರೆಲ್ಲರೂ ಕೂಡ ಈ ಒಂದು ಇದನ್ನು ಪಡ್ಕೊಂಡು ಪ್ರತಿ ಹೋಬಳಿ ಹೋಬಳಿನಲ್ಲೂ ಕೂಡ ನಾವು ಒಂದು ಏನೋ ಈ ಮಾದರಿ ಒಂದು ಫ್ಯಾಕ್ಟ್ರಿಗಳನ್ನ ತೆಗಿಬೇಕು ಅಂತಂತ ಅನ್ನೋದೊಂದೇ ನಮ್ಮ ಮೂಲ ಉದ್ದೇಶ.
ಹ್ಮ್. ಹನುಮಂತ ಗೌಡ್ರೆ, ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ ನಾವು. ನಿಮ್ಮ ತೆಂಗು ಅಭಿವೃದ್ಧಿ ಮಂಡಳಿ ಒಂದು ಕಾಲ್ ಸೆಂಟರ್ನ ಇತ್ತೀಚೆಗೆ ಓಪನ್ ಮಾಡಿದೆ ಅಂತ ನಾವು ಕೇಳಿದ್ದೀವಿ. ಏನಿದೆ ನಿಮ್ಮ ಒಂದು ಕಾಲ್ ಸೆಂಟರ್ನ ಸಂಖ್ಯೆ?
ಅಲೋನಾರಿಯಲ್ ಅಂತ ಒಂದು ಕಾಲ್ ಸೆಂಟರ್ ಕೂಡ ನಾವು ಓಪನ್ ಮಾಡಿದ್ವಿ ಮಂಡಳಿ ವತಿಯಿಂದ.
ಹ್ಮ್.
ಆ ಅಲೋನಾರಿಯಲ್ಗೆ ಫೋನ್ ಮಾಡಿದ್ರೆ 9447175999.
ಕೇಳಿದ್ರೆ ಹಲೋ ನಾರಿಯಲ್ ಕಾಲ್ ಸೆಂಟರ್ನ ಒಂದು ನಂಬರ್ ಹೀಗಿದೆ: 9447175999. ತೆಂಗು ಅಭಿವೃದ್ಧಿ ಮಂಡಳಿಯ ವಿವಿಧ ಯೋಜನೆಗಳು ಹಾಗೂ ಧ್ಯೇಯೋದ್ದೇಶಗಳ ಬಗ್ಗೆ ನಮ್ಮೊಂದಿಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಭಾರತ ಸರ್ಕಾರದ ತೆಂಗು ಅಭಿವೃದ್ಧಿ ಮಂಡಳಿ ಪ್ರಾಯೋಜಿತ ಸರಣಿ ಕಾರ್ಯಕ್ರಮದಲ್ಲಿ ಮಂಡಳಿಯ ವಿವಿಧ ಯೋಜನೆಗಳು ಹಾಗೂ ಧ್ಯೇಯೋದ್ದೇಶಗಳ ಕುರಿತು ತೆಂಗು ಅಭಿವೃದ್ಧಿ ಮಂಡಳಿಯ ಮುಖ್ಯ ತೆಂಗು ಅಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಬಿ ಹನುಮಂತೇಗೌಡ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಕಾರ್ಯಕ್ರಮದ ನಿರ್ವಹಣೆ ಹಾಗೂ ಸಂದರ್ಶನ ಕೃಷ್ಣಪ್ಪ ಕೆವಿ. akashvani BENGALURU ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಪ್ರಸಾರವಾಯಿತು.